Welcome to my YouTube channel TD Talapady vlogs. ನಿನ್ನೆಯ ವ್ಲಾಗ್ಸೇ ಇವತ್ತು ಕಂಟಿನ್ಯೂ. ಹೋಗು ಹೋಗು ಹೋಗು.
ಗ್ಲಾಸ್ ಮುಟ್ಬೇಡ, ಗ್ಲಾಸ್.
ಮುಟ್ಲಿಕ್ಕಿಲ್ಲ. ಇಲ್ಲಿ ತಿಂಡಿ ತಿನಸಿದ್ದು ಯಾವ್ದು ಬೇಕಾದ್ರೂ ತಿನ್ಬೋದು. ಜ್ಯೂಸ್, ಬಟಾಟದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಮಾಡ್ಬೇಕಷ್ಟೇ.
Twister, potato twister. ಯಾವುದು? ಗೋಬಿ ಮಂಚೂರಿ.
ಗೋಬಿ ಮಂಚೂರಿ ಮತ್ತೆ ದಾವಣಗೆರೆ ದೋಸೆ.
ಈಗ ಜಸ್ಟ್ ಕಟ್ ಮಾಡಿರೋದು ಈಗ ನೋಡಿ, ಕಟ್ ಮಾಡ್ತಾ ಇರೋದು. ಇದು ಹಾಕಿ ಕೊಡ್ತೇನೆ.
ಇದು ಯಾವುದು ಕಲರ್ ಕಲರ್ ಸೋಡಾ? ಇಲ್ಲಿ ನಾವು ಬರ್ಲಿಲ್ಲ. ಇದು ಸೋಡಾದ ಯಾವುದು? ಹಂಗು ಐಸ್ ಕ್ರೀಮ್.
ನಡೆದು ನಡೆದು ಬಚ್ಚಿ, ನಡೆದು ನಡೆದು ಬಚ್ಚಿತ್ತು ಅಂತೇಳಿ.
ಹಾಯ್.
ಆಯ್ ಅಂತ ತಿಂಡಿ ತಿಂದದ್ದು ಸಾಕಾಗ್ಲಿಲ್ಲ.
ಈಗ ಈ ಖುಷಿಯಲ್ಲಿ.
ಹಾ, ಜಾಸ್ತಿ ಅಂತ ತಿನ್ನುವ ಹಾಗೆ ಇಲ್ಲ. ಇವತ್ತು ಲಾಸ್ಟಿನ ದಿವಸ ಆಗಿ ಸಹ ಜನ ಅಷ್ಟು ರಶ್ ಇಲ್ಲ, ಕಡಿಮೆ ಉಂಟು. ಎಲ್ಲ ವ್ಯಾಪಾರ ಎಲ್ಲ ಬಾರಿ ಕಡಿಮೆ ಅಂತ ಹೇಳ್ತಿದ್ದಾರೆ. ಇಲ್ಲಾಂದ್ರೆ ಫುಲ್ಲು ರಶ್ ಇತ್ತು. ಹೋದ ವರ್ಷ ಎಲ್ಲ ಫುಲ್ ರಶ್ ಇತ್ತು, ಈ ವರ್ಷ ಅಷ್ಟು ರಶ್ ಇಲ್ಲ. ಚರ್ಮುರಿ, ಸೋಡಾ ಇದೆಲ್ಲ ಮಾಡಿಟ್ಟಿದ್ದಾರೆ, ತಿನ್ನುವ ಜನವಿಲ್ಲದಾಗೆ ಆಗಿದೆ. ಒಂದು ಅವಸರ ಮಾಡುದು ಅಂತ ಹೇಳಿ ಅದು ಇನ್ನು ಸಹ ಎಷ್ಟು ನೋಡ್ಲಿಕ್ಕೆ ಉಂಟು, ಈಗಲೇ ಹೋಗು ಹೋಗು ಅಂತ ಹೇಳಿ ಬಚ್ತದಂತೆ. ಇಲ್ಲಿ ಎಲ್ಲ ಒಳಗೆ ನೋಡಿ ಆಯ್ತು, ಈಗ ಹೊರಗೆ ಬರ್ತಿದ್ದೇವೆ.
ನಾವು ಕೂತ್ಕೊಳ್ಳುವ ಬೇಡ ನಂಗೆ.